ಇನ್ನು ಈ ವರ್ಷ ಅಪಾರ ಪ್ರಮಾಣದಲ್ಲಿ ಮಳೆ ಏನೋ ಆಯಿತು. ಮಳೆಯಿಂದಾಗಿ ರೈತರ ಮೊಗದಲ್ಲಿ ಮಂದಹಾಸ ಕೂಡ ಮೂಡಿತು. ಆದರೆ ಹೆಸ್ಕಾಂ ಇಲಾಖೆಯ ಮಂದಹಾಸ ಹಾರ್ ಹೋಗಿದೆ. ಭಾರಿ ಮಳೆಯಿಂದ ಹೆಸ್ಕಾಂ ಇಲಾಖೆಗೆ ಕೋಟಿ ಕೋಟಿ ಹಣ ನಷ್ಟ ಆಗಿದೆ. ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ನಿಗಮಕ್ಕೆ ಸರಿಸುಮಾರು 41 ಕೋಟಿ ರೂಪಾಯಿ ಲಾಸ್ ಆಗಿದೆ. ಹೆಸ್ಕಾಂ ವ್ಯಾಪ್ತಿಯಲ್ಲಿ 7 ಜಿಲ್ಲೆಗಳಲ್ಲಿ 14,240 ಕಂಬಗಳು ಬಿದ್ದು ಹೋಗಿವೆ. ಇನ್ನು ಅಪಾರ ಪ್ರಮಾಣದಲ್ಲಿ ಮಳೆಯಾಗಿರೋದ್ರಿಂದ ಹೆಸ್ಕಾಂ ವ್ಯಾಪ್ತಿಯಲ್ಲಿ ಸರಿಸುಮಾರು 7 ಜಿಲ್ಲೆಗಳಲ್ಲಿ 14,240 ಕಂಬಗಳು ಬಿದ್ದಿದ್ದಾವೆ. ಇನ್ನು ಬಿದ್ದಿರೋದ್ರಲ್ಲಿ 13,600 ಕಂಬಗಳ ರೀಸ್ಟೋರ್ ಮಾಡಲಾಗಿದೆ. ಇನ್ನು 1504 ಟ್ರಾನ್ಸ್ಫಾರ್ಮರ್ಗಳು ಹಾಳಾಗಿದ್ದು, ಅದರಲ್ಲಿ 1490 ಟ್ರಾನ್ಸ್ಫಾರ್ಮರ್ಗಳನ್ನು ರೀಇನ್ಸ್ಟಾಲ್ ಮಾಡಲಾಗಿದೆ. 241 ಕಿಲೋಮೀಟರ್ ವಿದ್ಯುತ್ ಲೈನ್ಗಳು ಹಾಳಾಗಿ ಹೋಗಿದ್ದಾವೆ. 221 ಕಿಲೋಮೀಟರ್ ಅದರಲ್ಲಿ ಸರಿಪಡಿಸಲಾಗಿದೆ. ಇದೆಲ್ಲದರಿಂದಾಗಿ ಹೆಸ್ಕಾಂಗೆ ಸರಿಸುಮಾರು 41 ಕೋಟಿಯಷ್ಟು ಆರ್ಥಿಕ ನಷ್ಟ ಸಂಭವಿಸಿದೆ.
ವ್ಯಾಪ್ತಿಯಲ್ಲಿ ಬರುವ 7 ಜಿಲ್ಲೆಯಲ್ಲಿ ಇಲ್ಲಿ ತನಕ ನಮಗೆ 14,240 ಪೋಲ್ಸ್ಗಳು ಡ್ಯಾಮೇಜ್ ಆಗಿದ್ದು, ಇಲ್ಲಿಯವರೆಗೆ ನಾವು 13,600 ಪೋಲ್ಸನ್ನು ನಾವು ರಿಸ್ಟೋರ್ ಮಾಡಿದ್ದೀವಿ. ಈಗ ಬಾಕಿ ಇರೋದು 640 ಇದೆ. ಇಮಿಡಿಯೇಟಾಗಿ ಆದಷ್ಟು 24 ಗಂಟೆ ಒಳಗೆ ಅದನ್ನು ರಿಸ್ಟೋರ್ ಮಾಡಲಿಕ್ಕೆ ನಿರ್ದೇಶನ ಕೊಟ್ಟಿದ್ದೀವಿ. ಫೀಲ್ಡಲ್ಲಿ ಆಗ್ತಾ ಇದೆ. ಕೆಲವೊಂದು ಎಲ್ಲಿ ತುಂಬ ಮಳೆಯಿಂದ ಹೋಗ್ಲಿಕ್ಕಾಗಲ್ಲ, ಅಲ್ಲೊಂದು ಸ್ವಲ್ಪ ಟೈಮು ಡಿಲೇ ಆಗ್ತಾ ಇದೆ. ಅಲ್ಲಿ ಟ್ರಾನ್ಸ್ಫಾರ್ಮರ್ಸು ಕೂಡ 1504 ಟ್ರಾನ್ಸ್ಫಾರ್ಮರ್ಸ್ಗಳು ಇಲ್ಲಿ ಡ್ಯಾಮೇಜ್ ಆಗಿದ್ದು, ರಿಪ್ಲೇಸ್ ಆಗಿರೋದು 1497 ರಿಪ್ಲೇಸ್ ಆಗಿದೆ. ಇವತ್ತಿನ ಡೇಟ್ಗೆ 7 ಪೆಂಡಿಂಗ್ ಇದೆ. ಇದು ಕೂಡ 24 ಗಂಟೆ ಒಳಗೆ ನಾವು ರಿಪ್ಲೇಸ್ ಮಾಡಲಿಕ್ಕೆ ಆ್ಯಕ್ಷನ್ನ ತಗೊಂಡಿದ್ದೀವಿ. ಹಾಗೆ ಲೈನ್ಸು ಕೂಡ ನಮ್ಮಲ್ಲಿ 241 ಕಿಲೋಮೀಟರ್ ಅಷ್ಟು ನಮಗೆ ಡ್ಯಾಮೇಜ್ ಆಗಿದ್ದು, 221 ಅಷ್ಟು ರಿಪ್ಲೇಸ್ ಆಗಿದೆ. ಇನ್ನು 19 ಕಿಲೋಮೀಟರ್ ಬಾಕಿ ಇದೆ, ಅದು ಕೂಡ ನಾವು ರಿಪ್ಲೇಸ್ನ ಇಮಿಡಿಯೇಟ್ ಆಗಿ ಮಾಡ್ತೇವೆ. ಇದ್ರ ರಿಲೇಟೆಡ್ ಆಯಿತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಅಂದರೆ ಸಾಕಷ್ಟು ನಮ್ಮಲ್ಲಿ ಮೆಟೀರಿಯಲ್ಸ್ ಕೂಡ ಇದೆ. ನಮಗೆ ಕಂಟಿನ್ಯೂಸ್ ನಾವು ಕೆಳಗಿನವ್ರ ಜೊತೆ, ಡಿವಿಷನ್ ಆಫೀಸರ್ ಜೊತೆ, CE ಅವ್ರ ಜೊತೆ, SC ಅವ್ರ ಜೊತೆ ಎಲ್ಲ ಮೀಟಿಂಗ್ಸನ್ನು ನಾವು ಮಾಡ್ತಾ ಇದ್ದೀವಿ. ಅವರಿಗೆ ಕಂಟಿನ್ಯೂಸ್ ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ವಿ. ಜೊತೆಗೆ ನಮಗೆ 1912 ಅದು ಒಂದು ನಮಗೆ ಕಸ್ಟಮರ್ ಕೇರ್ ನಂಬರ್ ಇರೋದ್ರಿಂದ ಕಂಟಿನ್ಯೂಸ್ ಆಗಿ 3 ಶಿಫ್ಟಲ್ಲೂ ಕೂಡ ನಮ್ಮಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಪ್ರತಿ ಶಿಫ್ಟಲ್ಲೂ 15 ಜನ ವರ್ಕ್ ಮಾಡ್ತಾ ಇದ್ದಾರೆ. ಆದರೂ ಕೂಡ ತುಂಬ ಕಾಲ್ಗಳು ಬರ್ತಾ ಇದೆ ಅವರಿಗೆ. ತುಂಬ ಅಂದರೆ ಎಸ್ಪೆಷಲಿ ಈಗ ಮಳೆ ಜಾಸ್ತಿ ಆಗಿರೋದ್ರಿಂದ ತುಂಬ ಕಾಲ್ಸ್ ಬರ್ತಾ ಇದೆ. ನಮ್ಮ ಎಲ್ಲಿನ ಕೆಳಗಿನ ಸ್ಟಾಫ್ ತನಕ ನಾವು ಇನ್ಸ್ಟ್ರಕ್ಷನ್ನ ಕೊಟ್ಟು ಅವರಿಗೆ ಇಮಿಡಿಯೇಟಾಗಿ ಅಟೆಂಡ್ ಮಾಡಲಿಕ್ಕೆ ನಾವು ಕಂಟಿನ್ಯೂಸ್ ಆಗಿ ಅವ್ರ ಜೊತೆ ಟಚಲ್ಲಿದ್ದು ಇನ್ಸ್ಟ್ರಕ್ಷನ್ ಕೊಡ್ತಾ ಇದ್ದೀವಿ. ವ್ಯಾಪ್ತಿಲಿ ಬರುವ 7 ಜಿಲ್ಲೆಯಲ್ಲಿ ಇಲ್ಲಿ ತನಕ ನಮಗೆ.